ಬ್ರ್ಯಾಟ್ ಚಲನಚಿತ್ರವು ಪ್ರಾಮಾಣಿಕ ಕಾನ್ಸ್ಟೇಬಲ್ ಮಹಾದೇವಯ್ಯ, ಅಚ್ಯುತ್ ಕುಮಾರ್ ಮತ್ತು ಅವರ ಮಗ ಕ್ರಿಸ್ಟಿ, ಡಾರ್ಲಿಂಗ್ ಕೃಷ್ಣ ನಡುವಿನ ಸೈದ್ಧಾಂತಿಕ ಸಂಘರ್ಷದ ಸುತ್ತ ಸುತ್ತದೆ. ಮಹಾದೇವಯ್ಯ ನ್ಯಾಯ ಮತ್ತು ಸಮಾಜದ ಸ್ವಾಸ್ಥ್ಯವೇ ಮುಖ್ಯವೆಂದು ಬದುಕುವ ಸರಳ ವ್ಯಕ್ತಿಯಾದ್ರೆ, ಕ್ರಿಸ್ಟಿ ಸಂಪೂರ್ಣ ವಿಭಿನ್ನ. ಚಿಕ್ಕಂದಿನಿಂದಲೇ ಜೂಜಾಡಿ ಹಣ ಗಳಿಸುವ ಚಾಳಿಯನ್ನು ಬೆಳೆಸಿಕೊಂಡಿರುವ ಕ್ರಿಸ್ಟಿ ಹಣವೇ ಜೀವನದಲ್ಲಿ ಎಲ್ಲವನ್ನೂ ನಿರ್ಧರಿಸುತ್ತದೆ ಎಂಬ ಮನಸ್ಥಿತಿಯನ್ನು ಹೊಂದಿರುತ್ತಾನೆ. ಆರಂಭದಲ್ಲಿ ತನ್ನ ಅಜ್ಜಿಯ ಮಾತಿಗೆ ಕಟ್ಟುಬಿದ್ದು ಬೆಟ್ಟಿಂಗ್ ಲೋಕದಿಂದ ದೂರವಾಗಿ ಡೆಲಿವರಿ ಬಾಯ್ ಆಗಿ ದುಡಿಯುತ್ತಿದ್ದರೂ, ಒಂದು ನಿರ್ದಿಷ್ಟ ಘಟನೆಯಿಂದಾಗಿ ಆತ ಮತ್ತೆ ಸುಲಭ ಮತ್ತು ದೊಡ್ಡ ಹಣ ಸಂಪಾದಿಸುವ ದುರಾಸೆಗೆ ಬೀಳುತ್ತಾನೆ. ಈ ಸಂದರ್ಭದೇ ಅವನ ಬದುಕಿಗೆ ಮನಿಷಾ ಪ್ರವೇಶವಾಗ ತನ್ನ ಚಾಣಾಕ್ಷ ಬುದ್ಧಿಯನ್ನ ಪ್ರಸ್ತಾವ ಕಲಿತಂದವಸಿ ಬೆಟ್ಟಿಂಗ್ ಪಡೆಕೊಂಡಿರುವ ಕ್ರಿಸ್ಟಿ ತನ್ನ ಚಾಣಾಕ್ಷ ಬುದ್ಧಿಯನ್ನ ಉಪಯೋಗಿಸಿ ಕ್ರಿಕೆಟ್ ಬೆಟ್ಟಿಂಗ್ನ ಆಳ ಅಗಲಗಳನ್ನ ಅರಿತುಕೊಳ್ಳುತ್ತಾನೆ. ಕಥೆ ಮುಂದುವರಿದಂತೆ ಕ್ರಿಸ್ಟಿ ಬೃಹತ್ ಬೆಟ್ಟಿಂಗ್ ಜಾಲದ ಬುಕ್ಕಿ ಡಾಲರ್ ಮಣಿ ಈ ಮುಖಾಂತವನ್ನ ಪಾತ್ರ ಬ್ಯಾಕೆರೆಗೆ ಕಂಡತಾನೆ ಬೃಹತ್ ಬೆಟ್ಟಿಂಗ್ ಜಾಲದ ಬುಕ್ಕಿ ಬ್ಯಾಕೆರೆಗೆ ಮಾತಾಡುತ್ತೆ. ಕಥೆ ಮುಂದುವರಿದಂತೆ ಕ್ರಿಸ್ಟಿ ಬೃಹತ್ ಬೆಟ್ಟಿಂಗ್ ಜಾಲದ ಬುಕ್ಕಿ ಡಾಲರ್ ಮಣಿ ಜೊತೆ ವ್ಯವಹಾರ ಪ್ರಾರಂಭಿಸುತ್ತಾನೆ. ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಮಾದರಿಯ ಬೆಟ್ಟಿಂಗ್ಗಳನ್ನು ನಿರ್ದೇಶಕರು ತೆರೆದಿರುತ್ತಾರೆ. ಈ ಮೂಲಕ ಬೆಟ್ಟಿಂಗ್ ಜಗತ್ತು ಹೇಗೆ ಕೆಲಸ ಮಾಡುತ್ತದೆ ಮತ್ತು ಯುವಕರನ್ನೇ ಹೇಗೆ ಆಕರ್ಷಿಸುತ್ತದೆ ಎಂಬುದನ್ನು ತೋರಿಸುತ್ತಾರೆ. ಮಗನ ಈ ಅಪ್ರಾಮಾಣಿಕ ದಾರಿಯ ಬಗ್ಗೆ ತಿಳಿದ ಮಹಾದೇವಯ್ಯ ತೀವ್ರ ಸಂಕಟಕ್ಕೆ ಒಳಗಾಗುತ್ತಾರೆ. ಒಬ್ಬ ಪ್ರಾಮಾಣಿಕ ಪೊಲೀಸಾಗಿ ಮಗನಿಗಿಂತ ಸಮಾಜದ ನ್ಯಾಯವೇ ಮುಖ್ಯ ಎಂದು ನಂಬುವ ಅವರು ಮಗನನ್ನು ತಿದ್ದಲು ಅಥವಾ ಕಾನೂನಿನ ಹಾದಿಯಲ್ಲಿ ತರಲು ಪ್ರಯತ್ನಿಸುತ್ತಾರೆ. ಇದು ಅಪ್ ಮತ್ತು ಮಗನ ನಡುವೆ ತೀವ್ರವಾದ ಭಾವನಾತ್ಮಕ ಮತ್ತು ನೈತಿಕ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಬೆಟ್ಟಿಂಗ್ನಿಂದ ಆರಂಭವಾಗುವ ಕಥೆ ಕ್ರಮೇಣ ಹೆಚ್ಚು ಅಪಾಯಕಾರಿ ಮ್ಯಾಚ್ ಫಿಕ್ಸಿಂಗ್ ಹಂತಕ್ಕೆ ಹೋಗುತ್ತದೆ. ಕ್ರಿಸ್ಟಿ ತನ್ನ ಬುದ್ಧಿವಂತಿಕೆಯಿಂದ ಬೆಟ್ಟಿಂಗ್ ಜಾಲದೊಳಗೆ ಹೇಗೆ ತಂತ್ರಗಳನ್ನು ಹೆಣೆಯುತ್ತಾನೆ ಎಂಬುದು ಸಿನಿಮಕ್ಕೆ ರೋಚಕ ತಿರುವುಗಳನ್ನು ನೀಡುತ್ತದೆ. ಕ್ಲೈಮ್ಯಾಕ್ಸ್ ಭಾಗದಲ್ಲಿ ಹಲವು ಅನಿರೀಕ್ಷಿತ ತಿರುವುಗಳು ಎದುರಾಗುತ್ತವೆ. ಕ್ರಿಸ್ಟಿ ಮಹತ್ವಾಕಾಂಕ್ಷೆ ಮತ್ತು ಮಹಾದೇವಯ್ಯನವರ ನೈತಿಕತೆಯ ದೊಡ್ಡ ಹೋರಾಟವೇ ನಡೆಯುತ್ತದೆ. ಕಥೆಯಲ್ಲಿ ಹಾಸ್ಯ ಮತ್ತು ಮನರಂಜನೆ ಇದ್ದರೂ ಅಂತಿಮವಾಗಿ ಯುವ ಸಮಾಜಕ್ಕೆ ಬೆಟ್ಟಿಂಗ್ನಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಒಂದು ಸಂದೇಶ ನೀಡಲು ಪ್ರಯತ್ನಿಸಲಾಗಿದೆ. ಡಾರ್ಲಿಂಗ್ ಕೃಷ್ಣ ಅವರು ಕ್ರಿಸ್ಟಿ ಪಾತ್ರದಲ್ಲಿ ಹೆಚ್ಚು ಸ್ಟೈಲಿಶ್ ಮತ್ತು ಬುದ್ಧಿವಂತನಾಗಿ ಕಾಣಿಸಿಕೊಂಡು ಗಮನ ಸೆಳೆಯುತ್ತಾರೆ ಮತ್ತು ಅಚ್ಯುತ್ ಕುಮಾರ್ ಮಹದೇವಯ್ಯ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಒಟ್ಟಿನಲ್ಲಿ ಬ್ರ್ಯಾಟ್ ಒಂದು ActionThriller ಚಲನಚಿತ್ರವಾಗಿದ್ದು, ಹಣದ ದುರಾಸೆ ಮತ್ತು ಪ್ರಾಮಾಣಿಕ ತತ್ವಗಳ ನಡುವಿನ ಸೂಕ್ಷ್ಮ ಹೋರಾಟವನ್ನು ಪ್ರೇಕ್ಷಕರಿಗೆ ಪ್ರಸ್ತುತಪಡಿಸುತ್ತದೆ.